ನಮಸ್ಕಾರ ಬೆಂಗಳೂರು.
ಸ್ನೇಹಿತರೆ ನಮಸ್ಕಾರ. Bengaluru silicon city of India ಅಂತ ಕರೆಸಿಕೊಳ್ಳುವ ಈ ಬೆಂಗಳೂರಿನ ಹೆಸರನ್ನ ಕೇಳಿದರೆ ಸಾಕು, ನಮಗೆ ಥಟ್ ಅಂತ ನೆನಪಾಗೋದು ಗಂಟೆ ಗಂಟಲೆ ಕಾಡುವಂತಹ ಟ್ರಾಫಿಕ್, ಮಳೆಗಾಲದಲ್ಲಿ ರಸ್ತೆಗಳ ಮೇಲೆ ನಿಂತಹ ಅಡಿಗಳಷ್ಟು ನೀರು, ಮನಸ್ಸಿಲ್ಲದಿದ್ದರೂ ಮುಂಜಾನೆ ಎದ್ದು ತಡವಾಯಿತು ಅಂತ ಹಲ್ಲುಜ್ಜದೆ ಕೆಲಸಕ್ಕೆ ಓಡುವ ಜನ, ಬಾನೆತ್ತರಕ್ಕೆ ಕಟ್ಟಿರುವ I T B T ಕಂಪನಿಗಳು, ಹೀಗೆ ಒಂದಲ್ಲ ಒಂದು ವಿಚಾರಕ್ಕೆ ಬೆಂಗಳೂರು ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಆದರೆ ಈ ಬಾರಿ ಬೆಂಗಳೂರು ಸುದ್ದಿಯಾಗಿರೋದು ಅಂತಿಂಥ ವಿಚಾರಕ್ಕಲ್ಲ. ಈ ಒಂದು ವಿಚಾರಕ್ಕೆ ಬೆಂಗಳೂರೇ ನಮ್ಮ ದೇಶಕ್ಕೆ ನಂಬರ್ ಒನ್ ಅಂತೆ. ಆ ಒಂದು ವಿಚಾರ ಏನಂತೀರಾ? ಇಡೀ ವಿಶ್ವದಲ್ಲೇ ಅಫೇರ್ ಅಂದರೆ ಅಕ್ರಮ ಸಂಬಂಧ ಇಟ್ಕೊಂಡಿರೋದ್ರಲ್ಲಿ ನಮ್ಮ ರಾಜಧಾನಿ ಬೆಂಗಳೂರೇ ನಂಬರ್ ಒನ್ ಅಂತೆ. ಇದು ನಾವು ಊಹಾಪೋಹದಿಂದ ಹೇಳ್ತಾ ಇರೋ ಕಥೆಯಲ್ಲ, ಗ್ಲೀಡನ್ ಎಂಬ ಸಂಸ್ಥೆ ಸಮೀಕ್ಷೆ ಮಾಡಿ ವರದಿ ನೀಡಿರೋದು. ಹಾಗಾದರೆ ಒಂದು ಕಾಲದಲ್ಲಿ ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿದ ನಮ್ಮ ಕರುನಾಡಿನ ಜನ ದಾರಿ ತಪ್ತಾ ಇದ್ದಾರಾ, ಅಥವಾ ಎಲ್ಲೋ ಒಂದು ಕಡೆ ಹೊಟ್ಟೆಪಾಡಿಗಾಗಿ ಬಂದಿದ್ದಾರೆ, ಅವರು ನಮ್ಮವರೇ ಅಂತ ನಾವು ಬಿಟ್ಕೊಂಡಿರುವ ಉತ್ತರ ಭಾರತೀಯರು ಅಂದರೆ ಹಿಂದಿಗರು ಬೆಂಗಳೂರಿನ ಹೆಸರನ್ನ ಹಾಳು ಮಾಡ್ತಾ ಇದ್ದಾರಾ? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವಿವಾಹೇತರ ಅಪ್ಲಿಕೇಶನ್ ಗ್ಲೀಡನ್ ಪ್ರಕಾರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಜನರು ಅಫೇರ್ ಹೊಂದಿದ್ದಾರಂತೆ. ಈ ಅಪ್ಲಿಕೇಶನ್ಗೆ ಮೂರು ಕೋಟಿಗೂ ಹೆಚ್ಚು ಜನರು ಬಳಕೆದಾರರು ಇದ್ದು, ಅದರಲ್ಲಿ ಮೂವತ್ತು ಪರ್ಸೆಂಟ್ ಜನ ನಮ್ಮ ಬೆಂಗಳೂರಿಗರಂತೆ. ಬೆಂಗಳೂರನ್ನು ಬಿಟ್ಟರೆ ಮುಂಬೈಯಲ್ಲಿ ಹತ್ತೊಂಬತ್ತು ಪರ್ಸೆಂಟ್, ಕೋಲ್ಕತ್ತಾದಲ್ಲಿ ಹದಿನೆಂಟು ಪರ್ಸೆಂಟ್ ಹಾಗೂ ರಾಷ್ಟ್ರ ರಾಜಧಾನಿಯಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ ಬಳಕೆದಾರರು ಇದ್ದಾರಂತೆ. ಇದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ? ಈ ಅಪ್ಲಿಕೇಶನನ್ನು ನೂರಕ್ಕೆ ಶೇಕಡ ಐವತ್ತೆಂಟರಷ್ಟು ಮಹಿಳೆಯರೇ ಯೂಸ್ ಮಾಡ್ತಾ ಇದ್ದಾರೆ. ದಿನಕ್ಕೆ ಸುಮಾರು ಒಂದರಿಂದ ಎರಡು ಗಂಟೆಗಳ ಕಾಲ ಮಹಿಳೆಯರು ಈ ಆ್ಯಪ್ನಲ್ಲಿ ಸಮಯ ಕಳೀತಿದ್ದಾರಂತೆ. ಇದಲ್ಲದೆ ಈ ಅಪ್ಲಿಕೇಶನನ್ನು ಹದಿನೈದು ವರ್ಷದವರಿಂದ ಹಿಡಿದು ಐವತ್ನಾಲ್ಕು ವರ್ಷದವರೆಗಿನವರು ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ಅಚ್ಚರಿಯ ವಿಷಯ. ಹಾಗಾದರೆ ಮೈ ತುಂಬ ಬಟ್ಟೆ ಹಾಕ್ಕೊಂಡು ತಲೆ ಬಗ್ಗಿಸಿಕೊಂಡು ಗೌರವಯುತವಾಗಿ ನಮ್ಮ ಮನೆಯ ಹೆಣ್ಣು ಮಕ್ಕಳು ಕೆಲಸ ಕಾರ್ಯಗಳಿಗೆ, ವಿದ್ಯಾಭ್ಯಾಸಗಳಿಗೆ ಹೋಗ್ತಾರೆ. ಆದರೂ ಈ ರೀತಿ ಆಗೋದಕ್ಕೆ ಕಾರಣ ನಮ್ಮ ನಡುವೆ ಕಲಬೆರಕೆ ಆಗಿರುವ ಹಿಂದಿಗರು. ಇವರು ನಮ್ಮ ದೇಶದವರೇ ಆದರೂ ನಮ್ಮ ಊರಿಗೆ ಬಂದು ಮೋಜು ಮಸ್ತಿ, ವೀಕೆಂಡ್ ಪಾರ್ಟಿ, ಡೇಟಿಂಗ್ ಹೀಗೆ ಹಲವಾರು ಪಾಶ್ಚಾತ್ಯ ಸಂಸ್ಕೃತಿಗಳನ್ನು ಬೆಂಗಳೂರಿಗೆ ಪರಿಚಯಿಸಿದ್ರು. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಕರುನಾಡ ಯುವ ಜನತೆಯ ಮೇಲೆ ಪರಿಣಾಮ ಬೀರುತ್ತಿವೆ. ನಮ್ಮ ರಾಜ್ಯದಲ್ಲಿ ಚಿಕ್ಕ ವಯಸ್ಸಿಂದಲೂ ಕೂಡ ನಯ ವಿನಯ ಸಂಸ್ಕಾರವನ್ನು ಹೇಳಿಕೊಡ್ತಾರೆ. ಮನೆಗೆ ರಾತ್ರಿ ಒಂದು ಗಂಟೆ ತಡವಾಗಿ ಬಂದರೂ ಕೂಡ ಹೊಡೆದು ಬಡೆದು ಬುದ್ಧಿ ಹೇಳ್ತಾರೆ. ಇನ್ನು ಹೆಣ್ಣು ಮಕ್ಕಳನ್ನ ಮನೆಯಿಂದ ಆಚೆ ಕಳಿಸ್ಬೇಕಂದ್ರೆ ಅವರಿಗೆ ಸಾವಿರ ಬಾರಿ ಎಚ್ಚರಿಕೆ ಕೊಟ್ಟು ಸುರಕ್ಷಿತವಾಗಿ ಹೋಗಿ ಬರುವಂತೆ ಬುದ್ಧಿ ಹೇಳ್ತಾರೆ. ಆದರೆ ಹಿಂದಿಗರಿಗೆ ಇಲ್ಲಿ ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದಿರುವ ಇವರಿಗೆ ಇಲ್ಲಿ ಯಾರು ಸಂಬಂಧಿಗಳು ಇರೋದಿಲ್ಲ.
ಅವರು ಆಡಿದ್ದೇ ಆಟ ಆಗಿ ಹೋಗಿದೆ. ಬೆಂಗಳೂರಲ್ಲಿ ಇದ್ದುಕೊಂಡು ನಮ್ಮವರನ್ನ ಹಾಳು ಮಾಡ್ತಾ ನಮ್ಮ ಊರಿನ ಹೆಸರನ್ನ ಕೂಡ ಹಾಳು ಮಾಡ್ತಾ ಇದ್ದಾರೆ. ಭಾರತ ಬೆಳಿಬೇಕು ಅಂತ ಕುದುರೆಯಂತೆ ಓಡುತ್ತಾ ಡೆವಲಪ್ ಆಗ್ತಿರುವ ದೇಶ. ನಮ್ಮ ದೇಶದಲ್ಲಿ ಮದುವೆ ಮಾಡಿಕೊಳ್ಳುವ ಮೊದಲು ಅಥವಾ ನಂತರ ರಿಲೇಶನ್ಶಿಪ್ ಅಂದರೆ ಸಂಬಂಧ ಬೆಳೆಸೋದು ಅತಿ ದೊಡ್ಡ ಅಪರಾಧ. ಆಶ್ಚರ್ಯವೆಂಬಂತೆ ಇವೆಲ್ಲವೂ ಕೂಡ ಇತ್ತೀಚೆಗೆ ನಮ್ಮ ದೇಶದಲ್ಲಿ ನಡೀತಿದೆ ಎಂಬುದೇ ಆಘಾತಕಾರಿ. ಕೆಲ ವರದಿಗಳ ಪ್ರಕಾರ ಭಾರತದಲ್ಲಿ ಇತ್ತೀಚೆಗೆ ಮದುವೆ ಮಾಡಿಕೊಳ್ಳುತ್ತಿರುವವರಲ್ಲಿ ನೂರಕ್ಕೆ ನಲವತ್ತು ಪರ್ಸೆಂಟ್ ದಂಪತಿಗಳು ಡಿವೋರ್ಸ್ ಪಡೆದುಕೊಳ್ಳುತ್ತಿದ್ದಾರಂತೆ. ದಿನ ಬೆಳಗಾದರೆ ಟಿವಿ ನ್ಯೂಸ್ ಚಾನೆಲ್ಗಳಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳ ಡಿವೋರ್ಸ್ ಕೇಸ್ಗಳನ್ನು ನಾವು ನೋಡ್ತಾನೆ ಇರ್ತೀವಿ. ಇವೆಲ್ಲವೂ ಒಂದು ಕಡೆ ಆದರೆ ಎಷ್ಟೋ ಹಸಿದ ಹೊಟ್ಟೆಗೆ ಅನ್ನ ಕೊಡ್ತಾ ಕೆಲಸ ಅಂತ ಅರಸಿ ಬಂದವರಿಗೆ ನಿರಾಸೆ ಮಾಡದೆ ಕೋಟ್ಯಾಂತರ ಜನಗಳಿಗೆ ಆಶ್ರಯ ಕೊಟ್ಟಿರೋದು ನಮ್ಮ ಹೆಮ್ಮೆಯ ಕೆಂಪೇಗೌಡ ಕಟ್ಟಿದ ನಾಡು ಬೆಂಗಳೂರು. ಕೆಲವರ ದುರಾಸೆಗಳಿಗೆ ನಮ್ಮ ಬೆಂಗಳೂರಿನ ಹೆಸರು ಹಾಳಾಗದೇ ಇರಲಿ ಅಂತ ಆಶಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಉತ್ತರ ಭಾರತೀಯರ ಬಗ್ಗೆ ನಿಮಗೇನು ಅನಿಸುತ್ತೆ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.